ಸೊ ಅದು ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅಂತಲ್ಲಾದ್ರೂ ಒಂದು ಗೊತ್ತಾಗಬೇಕಲ್ಲ ಜನಕ್ಕೆ, ಅದಕ್ಕಾರ ಅವ್ರು ಸರಿ ನೋಡ್ಬೇಕಲ್ಲ. ಆ ಪ್ರಚಾರ ಮಾಡ್ತೀನಿ ಗೊತ್ತಾಗುತ್ತೆ ಆ ಸಿನಿಮಾ ಯಾವತ್ತೋ ಬರ್ತಾ ಇದೆ ಅಂದಮೇಲೆ ಇವತ್ತಿಂದಲೇ ಅವ್ನು ರಿಸರ್ವ್ ಆಗ್ತಾನೆ. ಆ ಸಿನಿಮಾ ನೋಡುವ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ.
ಹೌದು, ಸ್ಟಾರ್ಟ್ ಆಗತ್ತೆ.
ಆ ಮೂಮೆಂಟ್ ಸ್ಟಾರ್ಟ್ ಆಗಬೇಕು ಅಂದ್ರೆ ನಮ್ಮ ಈ ಏನು ಸೀನಿಯರ್ ಕಲಾವಿದರು ಅಂತ ಅನ್ಸ್ಕೊಂಡಿದ್ದೀವಿ, ಅದ್ದೂರಿಯಾದ ಸ್ಟಾರ್ಡಮ್ ಕೊಟ್ಟಿದೆ, ಎಲ್ಲವನ್ನೂ ಕೊಟ್ಟಾದ್ಮೇಲೆ ಅಟ್ಲೀಸ್ಟ್ ನೀವು ನೆಕ್ಸ್ಟ್ ಜನ್ರೇಷನ್ಗೆ ನಾವೇನು ಕೊಡ್ತಿದ್ದೀವಿ, ಇವ್ರದೇ ಸಿನಿಮಾ ಅದೇ ಲೆಂತಿನ ಸಿನಿಮಾಗಳನ್ನ ಮೂವತ್ತರಿಂದ ನಲವತ್ತೈದು ದಿವಸ ಮ್ಯಾಕ್ಸಿಮಮ್ ಅರವತ್ತು ದಿವಸದ ಸಿನಿಮಾ ಮುಗಿಸ್ತಾ ಇದ್ರು. ನೀನೇ ಆಲ್ರೆಡಿ ಸವಕಳಿ ಆಗೋಗ್ಬಿಟ್ಟಿದ್ರ, ನಿಮ್ಮನ್ನ ಆಯಕಟ್ಟಿ ಜಾಗ ಕುಡಿಸಿದ್ರೆ ನಿಮ್ಮ ಉದ್ದೇಶ ಏನಿರುತ್ತೆ? ಬಿಟ್ಬಿಡಿ ನಿಮ್ಮ ಜಾಗನ, ಬಿಟ್ಬಿಟ್ಟು ಬೇರೆಯವ್ರಿಗೆ ಕೊಡಿ. ಈಗಲೂ ಯಾಕೆ ನೀವು ಇನ್ನೂ ಅಲ್ಲೇ ಮಳೆ ಹೊಡ್ಕೊಂಡು ಕೂತಿದ್ದೀರಾ? ಯಾರೋ ಒಬ್ಬರು ಸಿನಿಮಾನೇ ಮಾಡದೆ ಇಲ್ಲಿ ಇಪ್ಪತ್ತು ವರ್ಷ ಸಿನಿಮಾನೇ ಮಾಡದಿರೋರು ಅವ್ರ ಎದುರುಗಡೆ ನಿಂತ್ಕೊಂಡು ಅಂತ ವ್ಯಕ್ತಿನ ಸೋಲಿಸ್ತಾರೆ.
ಹ್ಮ್
ಎಲೆಕ್ಷನ್ ನಿಂತ್ಕೊತಿದ್ದಂಗೆ ತೀರ್ಥಾಭಿಷೇಕ ಮಾಂಸಾರಾಧನೆ ಆರಂಭ ಆಗುತ್ತೆ. ಎಷ್ಟೋ ಸತಿ ravichandran ಅವ್ರು ಹೊಂದ್ಕೊಂಡು ಹೇಳೋದು, ಶಿವಣ್ಣ ಅವ್ರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ಇಬ್ಬರು ಹಿರಿಯರಿದ್ದೀರಿ.
ಹ್ಮ್ ಈಗ ಐದು ಸಿನಿಮಾ ಅಂತ ಹೇಳಿದ್ನಲ್ಲ, ನಾಲ್ಕರಿಂದ ಐದು ಸಿನಿಮಾ ಅವರೇಜ್ ಬಂದರೆ ಎಸ್ ಒಂದು ಎರಡು ಅಥವಾ ಮೂರು ಅವರೇಜ್ ಇರ್ಬ ಜನಗಳಿಗೆ ಇಷ್ಟ ಆಗದಿರುವಂಥ ಸಿನಿಮಾಗಳು ಅಟ್ಲೀಸ್ಟ್ ಒಂದು ಅಥವಾ ಎರಡು ಸಿನಿಮಾ ಚೆನ್ನಾಗಿರುವಂಥ ಸಿನಿಮಾಗಳು ಖಂಡಿತ ಇರುತ್ತೆ. ಅದರಲ್ಲಿ ಜನ ಅಟ್ಲೀಸ್ಟ್ ಒಂದು ಕಾಂಟೆಂಟ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದರಲ್ಲಿ ಇರುತ್ತೆ. ಬಟ್ ಆ ಸಿನಿಮಾಗಳಿಗೂ ಕೂಡ ಬ್ರೀದಿಂಗ್ ಸ್ಪೇಸ್ ಇರಲ್ಲ ಅನ್ನೋದು. ಅಂದರೆ ಒಳ್ಳೆ ಸಿನಿಮಾ ಇದ್ದಾಗ್ಯೂ ಕೂಡ ನೆಕ್ಸ್ಟ್ ವೀಕ್ ಇನ್ನೊಂದು ನಾಲ್ಕು ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿರ್ತಾರೆ.
ಈಗ ನಾಲ್ಕು ಸಿನಿಮಾ ಬಿಡುಗಡೆ ಆದಾಗ ಆ ನಾಲ್ಕು ಸಿನಿಮಾ ಒಳ್ಳೆ ಸಿನಿಮಾನ ಕೆಟ್ಟ ಸಿನಿಮಾ ಅನ್ನೋಕ್ಕಾದ್ರೂ ಒಬ್ಬ ನೋಡ್ಬೇಕಲ್ಲ ಒಂದು ಸತಿ.
ಹ್ಞೂ ಅಲ್ಲ, ಹೆಂಗೆ ನೋಡೋದು?
ಎಷ್ಟು ಜನ ನೋಡ್ತಿದ್ದಾರೆ ಸರ್?
That's
cinema release ಮಾಡಿದ ದಿವಸ ಸಿನಿಮಾ ಟೀಮ್ ಹೋಗಿ ಕೂತ್ಕೊಂಡು ಸಿನಿಮಾಗೆ ಸಂಬಂಧಪಟ್ಟವ್ರಿಗೆ ನೋಡ್ತಿದ್ದಾರೆ. ಈಗ ಜನ ಎಷ್ಟು ಅಡ್ವಾನ್ಸ್ ಆಗಾಗ್ಬಿಟ್ಟಿದ್ದಾರೆ ಅಂದರೆ, ಈಗ ಪೇಪರ್ನಲ್ಲಿ ಕೊಡ್ತಾರಲ್ಲ ಸ್ಟಾರು, ಆ ಸ್ಟಾರ್ಗೂ ಯಾವ ಬೆಲೆಗಳಿಲ್ಲ, ಸ್ಟಾರ್ಗಳಿಗೆ ಇಲ್ಲ, ಸ್ಟಾರ್ಗಳಿಗೆ ಇಲ್ಲ, ಇನ್ನು ಪೇಪರ್ನಲ್ಲಿ ಕೂಡ ಸ್ಟಾರ್ಗಳಿಗೆ ಎಲ್ಲಿ ಬೆಲೆ ಇರುತ್ತೆ?
ಹಾಂ, ಈಗೆಲ್ಲ ರಿವ್ಯೂಗಳನ್ನ ಯಾರು ನೋಡಲ್ಲ. ಹಾಂ, ರಿವ್ಯೂ ನೋಡಲ್ಲ. ಹಾಂ
ಸೊ ಹಂಗಿರ್ಬೇಕಾದ್ರೆ ಈಗ ಒಂದು ಸಿನಿಮಾ ಬಂತು, ಐದು ಸಿನಿಮಾ ಬಂದಾಗ ಐದು ಸಿನಿಮಾನಾದ್ರೂ ಐದು ಐದು ಸಿನಿಮಾ ನೋಡೋರು ಯಾರು ಇರ್ತಾರೆ? ಇಲ್ಲಪ್ಪ ಪಿಕ್ಚರ್ ಚೆನ್ನಾಗಿಲ್ಲ ಅದಕ್ಕೆ ನೋಡಿಲ್ಲ ಜನ ಅನ್ನೋಕ್ಕೆ ಯಾರಿದ್ದಾರೆ? ಅಂದರೆ ಒಂದು ಥಿಯೇಟ್ರಿಗೆ ಜನ ಬರ್ತಿಲ್ಲ ನನ್ನ ಪ್ರಕಾರ.
ಹ್ಞೂ
ಐದು ಸಿನಿಮಾ ಬಿಡುಗಡೆ ಆಗುತ್ತೆ, ಆ ಸಿನಿಮಾ ಸೋಲ್ತಿದೆ ಅಥವಾ ಒಳ್ಳೆ, ಈಗ ನೀವು ಹೇಳ್ತಾರೆ ಐದು ಸಿನಿಮಾದಲ್ಲಿ ಅಟ್ಲೀಸ್ಟ್ ಒಂದು ಎರಡಾದರೂ ಒಂದು ಅವರೇಜ್ ಸಿನಿಮಾ ಇರ್ತಿತ್ತು, ಅವರೇಜ್ ಸಿನಿಮಾ ಇರ್ತಿತ್ತು ಅಲ್ಲ.
ಹ್ಞೂ
ನನ್ನ ಪ್ರಕಾರ ಎಲ್ಲವೂ ಒಳ್ಳೆ ಸಿನಿಮಾಗಳಿರುತ್ತೆ ಅವ್ರವ್ರ ದೃಷ್ಟಿನಲ್ಲಿ.
ಹ್ಞೂ
ಸೊ ಅದು ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅಂತಲ್ಲಾದ್ರೂ ಒಂದು ಗೊತ್ತಾಗಬೇಕಲ್ಲ ಜನಕ್ಕೆ, ಅದಕ್ಕಾರ ಅವ್ರು ಸರಿ ನೋಡ್ಬೇಕಲ್ಲ. ಅದನ್ನೇ ನೋಡಿದ್ರೆ ಡಿಸೈಡ್ ಮಾಡ್ತಿದ್ದಾರೆ ಜನ ಈಗ.
ಹ್ಞೂ
ಆದರೆ ಅವ್ರಿಗೆ ಪುರ್ಸತ್ತೇ ಇಲ್ಲ. ಒಂದು ಬೆಲೆ ಜಾಸ್ತಿ ಆಗಿರ್ತಕ್ಕಂಥದ್ದು, ಒಂದು ಈ ಪರಭಾಷಾ ಚಿತ್ರಗಳ ಟಿಕೆಟ್ ರೇಟಿನ ಹೈಕ್ ಆಗಿರ್ತಕ್ಕಂಥದ್ದು.
ಹ್ಞೂ
ಈಗ ಯಾವುದೋ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಿದ್ದಂಗೆ ಅವರು ಅದ್ಧೂರಿಯಾದ ಪ್ರಚಾರ ಮಾಡಿಬಿಡ್ತಾರೆ. ಆ ಪ್ರಚಾರ ಮಾಡ್ತಿದ್ದಂಗೆ ಗೊತ್ತಾಗುತ್ತೆ ಆ ಸಿನಿಮಾ ಯಾವತ್ತೋ ಬರ್ತಾ ಇದೆ ಅಂದಮೇಲೆ ಇವತ್ತಿಂದಲೇ ಅವ್ನು ರಿಸರ್ವ್ ಆಗ್ತಾನೆ, ಹತ್ತು ದಿವಸ ಬರುತ್ತೆ ಆ ಸಿನಿಮಾ ನೋಡ್ಬಿಡೋಣ ಹಂಗೆ ಆಗ್ತಿದೆ.
ಅದು ಬಂದಾಗ ನೋಡೋಣ. ಹ್ಞೂ
ಆಮೇಲೆ ಈಗ ಮಾಧ್ಯಮ ಬೇರೆ ಕೈನಲ್ಲೇ ಇರೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ ಯಾವ ಯಾವ ಸಿನಿಮಾ ಬರ್ತಿದೆ ಅನ್ನೋದು ಫಿಕ್ಸ್ ಆಗ್ತಿದ್ದಾನೆ. ಈಗ ರೆಗ್ಯುಲರ್ ನೋಡೋ ಆಡಿಯನ್ಸು ಈಗ ಒಂದು ನಿಮಗೆ ಫಸ್ಟ್ ಒಂದು ತ್ರೀ ಡೇಸ್ ನೋಡ್ತಕ್ಕಂಥದ್ರು ನಮ್ಗೆ ಅನ್ನದಾತರ ಯಾರು ಅಂದರೆ, ನಿಜಕ್ಕೂ ಅನ್ನದಾತರ ಯಾರು ಅಂದರೆ ಟ್ಯಾಕ್ಸಿ ಡ್ರೈವರು, ಆಟೋ ಡ್ರೈವರ್ಸ್ಗಳು, ಹೋಟೆಲ್ ಹುಡುಗರುಗಳು, ಈ ಥರದ್ದೇನು ನಮ್ಮ ಬಂಧುಗಳಿದಾರಲ್ಲ, ಅವರುಗಳು ಆರಂಭದಲ್ಲಿ ಮೂರು ದಿವಸ ಸಿನಿಮಾ ಗೆಲ್ಸೋರು.
ಹ್ಞೂ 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 ಹ್ಮ್
ಅವರು ನೋಡಿ ಉಳಿದಿದ್ರೆ ಇನ್ನು ಸ್ವಲ್ಪ ಮೇಲಿನವರು ಇದೇನೋ ಥಿಯೇಟ್ರಲ್ಲಿ ಇನ್ನೂ ಸಿನಿಮಾ ಇದೆ, ಆಮೇಲೆ ಜನ ಏನೋ ಮಾತಾಡ್ತಿದ್ದಾರೆ, ಆಮೇಲೆ ಮೌತ್ ಪಬ್ಲಿಸಿಟಿ ಏನಾರು ಆದರೆ ಅಲ್ಲಿಂದ ಮುಂದಕ್ಕೆ ಬರ್ತಾರೆ. ಬಟ್ ಈ ಜನಕ್ಕೇನೆ ಬರ್ಡನ್ ಆಗ್ತಿದೆ ಈ ಟಿಕೆಟಿನ ರೇಟಿಂದ ಹಿಡಿದು ಎಲ್ಲವೂ ಕೂಡ.
ಹ್ಮ್ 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 ಹ್ಮ್
ಅದೊಂಚೂರು ಬದಲಾವಣೆ ಆದಮೇಲೆ ಇಲ್ಲೇನಾದರೂ ಒಂದಷ್ಟು ಉಳಿಸ್ಕೊಳ್ಳೋಕೆ ಮತ್ತು ಗಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಇನ್ಮೇಲೆ ಮುಂದೆ ಅಂತಕ್ಕಂಥದ್ದು ನೋಡಬೇಕು.
ನೀವೊಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಎತ್ತಿದ್ರಿ, ಸ್ಟಾರ್ ಸಿನಿಮಾ ಬರುತ್ತೆ ಅಂತ ಗೊತ್ತಾದಾಗ ಪ್ರೇಕ್ಷಕ ಅದಕ್ಕೆ ರಿಸರ್ವ್ ಆಗ್ತಾನೆ ಅಂತ. ನೆಕ್ಸ್ಟ್ ಪ್ರಶ್ನೆ ನಂದು ಅದೇ ಇತ್ತು, ಸ್ಟಾರ್ಗಳು ಸಿನಿಮಾಗಳು ನಿರಂತರವಾಗಿ ಬರ್ತಾ ಇದ್ದಾಗ ಥಿಯೇಟ್ರಲ್ಲಿ ಕ್ರೌಡು ಪ್ರೇಕ್ಷಕರು ಬರ್ತಾ ಇರ್ತಾರೆ. ಸೊ ಅದರಿಂದ ಸಣ್ಣ ಸಿನಿಮಾಗಳಿಗೂ ಒಂದು ಮಟ್ಟಕ್ಕೆ ಪುಷಪ್ ಸಿಗುತ್ತೆ ಅನ್ನೋದು ಮೊದಲಿಂದಲೂ ಒಂದಿರ್ತಕ್ಕಂಥದ್ದು. ಸ್ಟಾರ್ ಸಿನಿಮಾಗಳು ಯಾಕೆ ಬೇಕು ಅಂದರೆ ಸ್ಟಾರ್ ಸಿನಿಮಾಗಳಿಗೆ ಜನ ಬರ್ತಾರೆ, ಆ ಫ್ಲೋ ಇರುತ್ತಲ್ಲ ಅದು ನೆಕ್ಸ್ಟ್ ಸಣ್ಣ ಸಿನಿಮಾಗೂ ಕೂಡ ಕ್ಯಾರಿ ಆಗುತ್ತೆ ಅನ್ನೋದು ಒಂದು. ಅದು ಅದು ಆ್ಯಕ್ಚುಲಿ ಸ್ಟ್ಯಾಟಿಸ್ಟಿಕ್ ನಾವು ತೆಗೆದ್ರೆ ಸತ್ಯ ಕೂಡ ಹೌದು.
ಸತ್ಯ ಕೂಡ
ಸ್ಟಾರ್ಸ್ಗಳು ಕೂಡ ಸಿನಿಮಾ ಮಾಡ್ತಿಲ್ವಲ್ಲ, ಇದಕ್ಕೆ ಏನ್ ಪರಿಹಾರ? ಈ ಚಿತ್ರರಂಗ ಇದಕ್ಕೆ ಸಮಸ್ಯೆ ಹುಡುಕ್ಬೇಕು ಪರಿಹಾರ
ಸರ್. ಅದನ್ನೇ ಅದನ್ನೇ ನಮ್ಮ ಸ್ಟಾರ್ಗಳು ಕೂಡ ಇದ್ರ ಇದ್ರ ಬಗ್ಗೆ ಈಗ ಆಲ್ರೆಡಿ ಈ ವರ್ಷದ್ದಲ್ಲ ಇದು ಸಮಸ್ಯೆ ಅಥವಾ ಮಾತು.
ಅಲ್ವಾ? ಹ್ಮ್
ಸುಮಾರು ವರ್ಷಗಳಿಗೆ ಅವಾಗ ಡಾಕ್ಟರ್ ರಾಜ್ಕುಮಾರ್ ಕೂಡ ವರ್ಷಕ್ಕೆ ಒಂದು ಮೂರು ಸಿನಿಮಾ ಮಾಡ್ತಿದ್ರು. ಬೇರೆ ಬೇರೆ ಕಲಾವಿದರು ಎಲ್ಲರೂ, ಜಕ್ಕನ್ ಆಗಿರ್ಬೋದು, ಅಂಬರೀಷ್ ಇರ್ಬೋದು, ವಿಷ್ಣುವರ್ಧನ್, ಎಲ್ಲರೂ ವರ್ಷಕ್ಕೆ ಒಂದು ಮೂರು ನಾಲ್ಕು ಸಿನಿಮಾ ಮಾಡ್ತಾರೆ. ಅಟ್ಲೀಸ್ಟ್ ಮೂರು ಸಿನಿಮಾ, ಎರಡು ಸಿನಿಮಾ ಕಂಪಲ್ಸರಿ ಮಾಡೋಂಥದ್ದು.
ಹೌದು
ಸೊ ಆಗೇನಾಗ್ತಿತ್ತು, ಒಂದು ಅವ್ರವ್ರದ್ದು ಆಡಿಯನ್ಸ್ ಒಂದು ಇತ್ತು. ಆ ಆಡಿಯನ್ಸು ಫುಲ್ ಸ್ಟಾರ್ಟ್ ಆಗುತ್ತೆ, ಥಿಯೇಟ್ರಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದು ಒಂದು ಒಂದು ರೀತಿ ಅಡಿಕ್ಟ್ ಕೂಡ, ಸಿನಿಮಾ ನೋಡುವ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ.
ಹೌದು, ಸ್ಟಾರ್ಟ್ ಆಗತ್ತೆ.
ಆ ಮೂಮೆಂಟ್ ಸ್ಟಾರ್ಟ್ ಆಗಬೇಕು ಅಂದ್ರೆ ನಮ್ಮ ಈ ಏನು ಸೀನಿಯರ್ ಕಲಾವಿದರು ಅಂತ ಅನ್ಸ್ಕೊಂಡಿದ್ದಾರೆ ಅನ್ಸ್ಕೊಂಡಿದ್ದಾರೆ ಅವರು ಸ್ವಲ್ಪ ಈ ಕಡೆ ಗಮನ ಕೊಡಬೇಕು.
ಹ್ಮ್ ಹ್ಮ್
ಈಗ ಅವರೊಬ್ಬರೇ ಬೆಳೆದ್ರೆ ಸಾಲದು, ಅವರೊಬ್ಬರೇ ಈಗ ಆಲ್ರೆಡಿ ಅವ್ರಿಗೆ ಕರ್ನಾಟಕದ ಜನ ಎಲ್ಲವನ್ನೂ ಕೊಟ್ಟಾಗಿದೆ, ಅಟ್ಲೀಸ್ಟ್ ಕನ್ನಡ ಇಂಡಸ್ಟ್ರಿ ಎಲ್ಲವನ್ನೂ ಕೊಟ್ಟಾಗಿದೆ, ಅದ್ದೂರಿಯಾದ ಬದುಕನ್ನು ಕೊಟ್ಟಿದೆ, ಅದ್ದೂರಿಯಾದ ಸ್ಟಾರ್ಡಮ್ ಕೊಟ್ಟಿದೆ, ಎಲ್ಲವನ್ನೂ ಕೊಟ್ಟಾದ್ಮೇಲೆ ಅಟ್ಲೀಸ್ಟ್ ನೀವು ನೆಕ್ಸ್ಟ್ ಜನ್ರೇಷನ್ಗೆ ನಾವೇನು ಕೊಡ್ತಿದ್ದೀವಿ, ನೆಕ್ಸ್ಟ್ ಜನ್ರೇಷನ್ ನಾವೇನು ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದನ್ನು ಒಂದು ಸ್ವಲ್ಪ ಯೋಚಿಸಿ ವರ್ಷಕ್ಕೆ ಒಂದೆರಡು ಸಿನಿಮಾ ಮಾಡೋ ತೀರ್ಮಾನ ತೊಗೊಂಡ್ರೆ ಸರ್, ನನ್ನ ನನ್ನ ಪ್ರಕಾರ ಸರ್ ಅವ್ರು ಎಷ್ಟು ವರ್ಷ ಎಷ್ಟು ಎಷ್ಟೇ ಸಿನಿಮಾ ಎಷ್ಟು ದಿವಸ ಆದರೂ ಶೂಟಿಂಗ್ ಮಾಡಲಿ ಸರ್, ಎರಡರಿಂದ ಎರಡೂವರೆ ಗಂಟೆನೇ ಸಿನಿಮಾದು.
ಹ್ಮ್ ಹ್ಮ್
ಆವಾಗಲೇ ಅದೇ ಸಿನಿಮಾ ಅದೇ ಕಲಾವಿದರು ಮೂವತ್ತು ದಿವಸಕ್ಕೆ ಶೂಟಿಂಗ್ ಮಾಡಿ ಮಾಡ್ತಾಯಿದ್ರು. ಇದೇ ಕಲಾವಿದರೆ ಇವ್ರದೇ ಸಿನಿಮಾ ಅದೇ ಲೆಂತಿನ ಸಿನಿಮಾಗಳನ್ನ ಮೂವತ್ತರಿಂದ ನಲವತ್ತೈದು ದಿವಸ ಮ್ಯಾಕ್ಸಿಮಮ್ ಅರವತ್ತು ದಿವಸದ ಸಿನಿಮಾ ಮುಗಿಸ್ತಾಯಿದ್ರು. ಈಗ ಯಾಕೆ ಅದಿಲ್ಲ, ಬದ್ಧತೆ ಇಲ್ಲ? ನೀವೇ ನೂರ ಎಂಬತ್ತು ದಿವಸ ಚಿತ್ರೀಕರಣ ಮಾಡ್ತಿದ್ದಂಗೆ ಅದು ಸೂಪರ್ ಹಿಟ್ ಆಗಿಲ್ಲ. ಮನೆ ಮಾರ್ಕೊಂಡವ್ರು ನೋಡಿದ್ದೀವಿ, ಬೀದಿ ಬಂದಿರೋರು ನೋಡಿದ್ದೀವಿ, ಈಗಲೂ ನೋಡ್ತಿದ್ದೀವಿ. ಈ ಥರದ ಈಗೋನೋ ಅಥವಾ ಬೇರೆ ಏನೋ ಈ ಥರದ್ದು ಏನೋ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದನ್ನ ಬಿಟ್ಟು, ಎಸ್ ನಾನು ಇಷ್ಟೇ ದಿವಸಕ್ಕೆ ನಾನು ಸಿನಿಮಾ ಡೇಟ್ ಕೊಡ್ತೀನಿ, ಇಷ್ಟು ಗಂಟೆ ನಾನು ಬರ್ತಾ ಇದ್ದೀನಿ, ಆ ಕಮಿಟ್ಮೆಂಟ್ ವರ್ಷಕ್ಕೆ ನಾನು ಎರಡು ಸಿನಿಮಾ ಮಾಡ್ತೀನಿ ಅಂತ ದಯವಿಟ್ಟು ಅವರೆಲ್ಲರೂ ತೀರ್ಮಾನ ತೊಗೊಂಡ್ರೆ ಬಟ್ ಕನ್ನಡ ಚಿತ್ರರಂಗ ಬೆಳಿಲಿಕ್ಕೆ ಇನ್ನೊಂದು ಸಂಜೀವನಿ ಸಿಕ್ಕಿದಾಗತ್ತೆ.
ಹ್ಮ್
ಅದು ಮಾಡಲಿ ಅಂತ ನನ್ನ ರಿಕ್ವೆಸ್ಟ್ ಅವರೆಲ್ಲರಿಗೂ.
ಹೌದು, ಚಿತ್ರರಂಗದಲ್ಲಿ ಒಗ್ಗಟ್ಟಿದೆ ಅಂತ ಅನ್ಸುತ್ತೆ. ಈಗ ನೋಡಿ, ನೀವೇ ಪರ್ಯಾಯವಾಗಿ ಒಂದು ಮಂಡಳಿ ಮಾಡಿದಾಗ ಸಾಕಷ್ಟು ವಿರೋಧಗಳು ಬಂತು. ಸೊ ಈಗ ಇಲ್ಲೂ ಕೂಡ ಸಿನಿಮಾಗಳು ರಿಜಿಸ್ಟರ್ ಆಗ್ತಿದೆ, ಅಲ್ಲೂ ಕೂಡ ಆಗ್ತಿದೆ. ಬೇರೆ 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 ಬಣದ ರೀತಿಯಲ್ಲಿ, ಅಂದ್ರೆ ಈಗ ಮಂಡಳಿನೂ ಬೇರೆ ಇದೆ, ಕಲಾವಿದರಲ್ಲೂ ಬೇರೆ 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 ಬಣಗಳಿದೆ. ಸೊ ಎಲ್ಲೋ ಒಂದ್ ಕಡೆ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು, ಚರ್ಚೆ ಮಾಡುವಂಥದ್ದು, ಆ ಥರದ ವಾತಾವರಣ ಇಲ್ಲವೇ ಇಲ್ಲ ಅಂತ ಅನ್ಸುತ್ತೆ. ನಾನು ತುಂಬಾ ಹತ್ರದಿಂದ ಬಹಳ ವರ್ಷಗಳಿಂದ ನೋಡಿರೋದ್ರಿಂದ ಒಂದು ಇದೆ ಆ ಒಗ್ಗಟ್ಟು.
ಅದಕ್ಕೆ ನಾನು ಆರಂಭದಲ್ಲೇ ಒಂದು ಪ್ರಶ್ನೆ, ಒಂದು ಉತ್ತರ ಹೇಳಿದೆ ಅಥವಾ ಒಂದು ಮಾತು ಹೇಳಿದೆ.
ಈ ಆಯಕಟ್ಟಿನ ಜಾಗ ಅಥವಾ ಒಂದು ಇನ್ನೊಂದು ವಾಣಿಜ್ಯ ಮಂಡಳಿ ಇರ್ಬೋದು, ಇನ್ನೊಂದು ವಾಣಿಜ್ಯ ಮಂಡಳಿ ಇರ್ಬೋದು ಅನ್ನೋ ಪ್ರಶ್ನೆಗಿಂತಲೂ ಎಲ್ಲರೂ ಮಾಡೋದು ಚಿತ್ರರಂಗಕ್ಕಾಗಿ.
ಹ್ಮ್
ಅಥವಾ ನಾನು ಮಾಡಲಿ, ಇನ್ನೊಂದು ಮಾಡಲಿ, ಇನ್ನೊಬ್ಬರು ಮಾಡಲಿ. ಮೊದಲು ನೀವು ಆ್ಯಕ್ಟಿವ್ ಆಗಿರತಕ್ಕಂಥ ಪ್ರೊಡ್ಯೂಸರೋ, ಡೈರೆಕ್ಟ್ರೋ ಅಥವಾ ಡಿಸ್ಟ್ರಿಬ್ಯೂಟ್ರ್ ಆಗಿ ನೀವು ಕೂತ್ಕೊಂಡಾಗ ನಿಮಗೂ ಕೂಡ ಅದು ತುಮಲ್ಗಳಿರ್ತವೆ, ಚಿತ್ರರಂಗ ಉಳಿಸ್ಕೋಬೇಕು ಅಂತಕ್ಕಂಥದ್ದು.
ಹ್ಮ್
ನೀನೇ ಆಲ್ರೆಡಿ ಸವಕಳಿ ಆಗೋಗ್ಬಿಟ್ಟಿದ್ರ, ನಿಮ್ಮನ್ನು ಆಯಕಟ್ಟಿನ ಜಾಗ ಕುಡಿಸಿದ್ರೆ ನಿಮ್ಮ ಉದ್ದೇಶ ಏನಿರುತ್ತೆ? ಅಥವಾ ನಿಮ್ಗೆ ಆ ತುಮಲ್ಗಳೆಲ್ಲಿರ್ತವೆ? ಇಂಡಸ್ಟ್ರಿನ ಒಟ್ಟಿಗೆ ಸೇರಿಸ್ಬೇಕು, ಇಂಡಸ್ಟ್ರಿನ ಬೆಳೆಸಬೇಕು, ಇಂಡಸ್ಟ್ರಿನ ಒಟ್ಟಿಗೆ ತೊಗೊಂಡು ಹೋಗ್ಬೇಕು, ಅಥವಾ ಇಂಡಸ್ಟ್ರಿಯಲ್ಲಿ ಏನೋ ಸಮಸ್ಯೆ ಆಗ್ತಿದೆ ಇದು ಸಾಲ್ವ್ ಮಾಡ್ಬೇಕಂತಕ್ಕಂಥದ್ದು ನೀವು ತುರ್ತಿಗಳಿರೋಕ್ಕೆ ಸಾಧ್ಯ ಅಲ್ವಲ್ಲ ಸರ್? ನೀವೀಗ ಆಲ್ರೆಡಿ ಎಕ್ಸ್ಟ್ರೀಮ್ ಲೆವೆಲ್ ಇದ್ದೀರಿ, ಬಿಟ್ಬಿಡಿ, ದಯವಿಟ್ಟು ಬಿಟ್ಟು ಹೋಗಿ ಬೇರೆಯವ್ರಿಗೆ ಕೊಡಿ, ಅವಕಾಶ ಕೊಡಿ.
ಹ್ಮ್ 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 ಹ್ಮ್
ಚಿತ್ರರಂಗ ಮಣ್ಣು ತಿಂತಾ ಇದೆ, ನಿರ್ಮಾಪಕರು ಹಾಳಾಗೋಗ್ತಿದ್ದಾರೆ, ಬಿಟ್ಬಿಡಿ ನಿಮ್ಮ ಜಾಗನ, ಬಿಟ್ಬಿಟ್ಟು ಬೇರೆಯವ್ರಿಗೆ ಕೊಡಿ. ಈಗಲೂ ಯಾಕೆ ನೀವು ಇನ್ನೂ ಅಲ್ಲೇ ಮಳೆ ಹೊಡ್ಕೊಂಡು ಕೂತಿದ್ದೀರಾ? ಬಗ್ನಿ ಊಟ ಹೊಡ್ಕೊಂಡಾಗ ನಾನೇ ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಬಿಡಿ. ಯಾರೋ ದೊಡ್ಡ ದೊಡ್ಡ ನಿರ್ಮಾಪಕರು ಎಷ್ಟು ಜನ ಇದ್ದಾರೆ ಈಗ ಸಿನಿಮಾ ಮಾಡೋಂಥವ್ರು, ಈಗ ಸತ್ಯವಾಗಿ ಎಷ್ಟು ಜನ ಇದ್ದಾರೆ, ಕೊಡಿ ಅವ್ರಿಗೆ ಅವಕಾಶನ. ಅವಾಗೇನಾಗುತ್ತೆ, ಅವ್ರಿಗೆ ಬಾಧೆಗಳಿರುತ್ತೆ, ಅವ್ರು ಎಲ್ಲರನ್ನೂ ಕೂಡ ಸಂಘಟಿಸ್ತಾರೆ, ಎಲ್ಲ ಕಲಾವಿದರು ಸಂಘಟಿಸ್ತಾರೆ. ಆಮೇಲೆ ಅವ್ರು ಹೋದ್ರೆ ಅಟ್ಲೀಸ್ಟ್ ಒಂದು ರೆಸ್ಪೆಕ್ಟ್ ಸಿಕ್ಕುತ್ತೆ.
ಅಲ್ಲೂ ಒಂದು ಪ್ರಶ್ನೆ ಇದೆ, ಇಲ್ಲಿ ಆಕ್ಟಿವ್ ಪ್ರೊಡ್ಯೂಸರ್ಸ್ ಯಾರು ಕೂಡ ಬಂದು ಕುತ್ಕೊಳ್ಳೋಕೆ ರೆ ಇಷ್ಟಪಡಲ್ಲ ಅಥವಾ ರೆಡಿ ಇಲ್ಲ ಅಂತಕ್ಕಂಥ, ಅವರಿಗೆ ಅವ್ರದ್ದೇ ಆದಂಥ ಕೆಲಸಗಳಿದೆ ಸಿನಿಮಾ ಮಾಡ್ಲಿಕ್ಕೆ.
ಇಲ್ಲ, ಅದು ಅದು ಇಲ್ಲ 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 ಇಲ್ಲ, ಅದು ತಪ್ಪು, ಅದು ತಪ್ಪು ಸರ್.
ಇಲ್ಲ ಇಲ್ಲ ಅಂತೀರಾ? ಹಾ
ರಾಜೇಂದ್ರ ಸಿಂಗ್ ಬಾಬು ಈಗಲೂ ಕೂಡ ಆಕ್ಟಿವ್ ಆಗಿದ್ದಾರೆ, ಸಿನಿಮಾ ಮಾಡ್ತಿದ್ದಾರೆ, ಡೈರೆಕ್ಟ್ ಮಾಡ್ತಿದ್ದಾರೆ.
ಹ್ಮ್
ಅವ್ರನ್ನ ವಾಣಿಜ್ಯ ಮಂಡಳಿ ನಿಲ್ಲಿಸಿ ಸೋಲಿಸ್ತಾರೆ. ಯಾರೋ ಒಬ್ಬರು ಸಿನಿಮಾನೇ ಮಾಡದೆ ಇಲ್ಲಿ ಇಪ್ಪತ್ತು ವರ್ಷ ಸಿನಿಮಾನೇ ಮಾಡದಿರೋರು ಅವ್ರ ಎದುರುಗಡೆ ನಿಂತ್ಕೊಂಡು ಅಂಥ ವ್ಯಕ್ತಿನ ಸೋಲಿಸ್ತಾರೆ.
ಹ್ಮ್
ಇದು ಸಮಾಜಕ್ಕೆ ಏನು ಹೋಗುತ್ತೆ, ಮೆಸೇಜ್ ಏನು ಹೋಗುತ್ತೆ? ಅದೊಂದು ದೊಡ್ಡ ಮಾಫಿಯಾನೇ ಆಗೋಗಿದೆ, ಅವ್ರದ್ದೊಂದು ಗ್ಯಾಂಗ್ ಕಟ್ಕೊಂಡ್ಬಿಟ್ಟಿರ್ತಾರೆ. ಈಗ ಒಬ್ಬ ಇಂಥವ್ರನ್ನ ಮೂರು ತಲೆಮಾರಿನಿಂದ ಸಿನಿಮಾ ಮಾಡ್ಕೊಂಬಂದಿರೋರನ್ನ ಒಬ್ಬ ರಾಜೇಂದ್ರ ಸಿಂಗ್ ಬಾಬು ಅಂತ ಒಂದು ಒಬ್ಬ ಅಧ್ಯಕ್ಷಗೆ ನಿಂತ್ಕೊಂಡ್ರೆ ಗೌರವಿಸಿ ಕೊಡಬೇಕಾದ ಜಾಗಕ್ಕೆ ಸೋಲ್ಸಿ ಕಳಿಸ್ತಾರೆ ಅಂದರೆ ಬೇರೆ ನಿರ್ಮಾಪಕ ಸಕ್ರಿಯಾಗಿರೋ ನಿರ್ಮಾಪಕನಿಗೆ ಏನು ಹೋಗುತ್ತೆ ಮೆಸೇಜು ಹೇಳಿ, ಏನು ಹೋಗುತ್ತೆ? ಅವ್ರು ಅಲ್ಲೇನೋ ಮಳೆ ಹೊಡ್ಕೊಂಡು ಸಾಯ್ಲಿ ಬಿಡತ್ತೆ, ಹಂಗೆ ಬಿದ್ದಿರ್ಲಿ ಅವರು ಅಂತಾರೆ. ಇಂಡಸ್ಟ್ರಿ ಹಾಳಾಗೋದು ನಾವೇ ಮಾಡೋಕ್ಕಾಗುತ್ತೆ ಅಂತಾರೆ. ಒಂದಷ್ಟು ಬೈಕೊಂಡು ಅಲ್ಲೆಲ್ಲ ಹೊರಗಡೆ ಬೈಕೊಂಡು ಮಾತಾಡ್ಕೊಂಡು ಓಡಾಡ್ತಿರ್ತಾರೆ, ಅಷ್ಟೇ ಮಾಡೋಕ್ಕಾಗುತ್ತೆ, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಆಮೇಲೆ ಯಾವುದೊಂದು ಅದೊಂದು ಸಂಘಟಿತ ಮಾಫಿಯಾ ಅಂತ ಕರಿತೀನಿ ನಾನು ಅದನ್ನ, ಸಂಘಟಿತವಾದ ಮಾಫಿಯಾ ಅದು.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಈ ಥರ ಸಿನಿಮಾ ಮಾಡದೇ ಇರದೇ ಇರದೇ ಒಂದು ದೊಡ್ಡ ಪಟಾಲಂ ಇರುತ್ತೆ, ಅದು ವೋಟ್ ಬ್ಯಾಂಕಿಂಗ್.
ಹ್ಮ್
ಎಲೆಕ್ಷನ್ ನಿಂತ್ಕೊತಿದ್ದಂಗೆ ತೀರ್ಥಾಭಿಷೇಕ ಮಾಂಸಾರಾಧನೆ ಆರಂಭ ಆಗುತ್ತೆ.
ಹ್ಮ್
ಅವತ್ತು ಕಾ ಒಂದು ಎಂಟು ದಿವಸ ಕಂಟಿನ್ಯೂಸ್ ಆಗಿ ನಡೀತವೆ ಯಾವುದೇ ಎಲೆಕ್ಷನ್ ನಡೆದ್ರು. ಆವತ್ತ ಉಂಡು ತಿಂದು ತೇಗಿ ಅವರೆಲ್ಲರಿಗೇನೋ ಅವತ್ತೊಂದು ಊಟ ಎಂಟು ದಿವಸ ತಿಂದಿದ್ದೀವಿ ಅಂತ ಅವ್ರಿಗೆ ಓಟ್ ಹಾಕ್ತಾರೆ.
ಹ್ಮ್
ಏನಾಗ್ತಾರೆ ಆಗ? ಏನಾಗುತ್ತಾಗ? ಏನು ಸಂದೇಶ ಕೊಡ್ತೀವಿ ನಾವು ಸಮಾಜಕ್ಕೆ? ನಾನು ಹೇಳೋದು, ಎಷ್ಟೋ ಜನ ಒಳ್ಳೊಳ್ಳೆ ನಿರ್ಮಾಪಕರಿದ್ದಾರೆ, ಬಿಡಿ ಅವರಿಗೆ, ಅವ್ರಿಗೆ ಕೊಡಿ, ಅಧಿಕಾರ ಕೊಡಿ. ಅವಾಗ ಹಂಡ್ರೆಡ್ ಪರ್ಸೆಂಟ್ ಈಗ ಯಾವುದೋ ಒಂದು ದೊಡ್ಡ ದೊಡ್ಡ ಕಲಾವಿದರಿಗೆ ಈ ಥರದ್ದು ಆಯಕಟ್ಟಿನ ಜಾಗದಲ್ಲಿ ಇರತಕ್ಕಂಥವ್ರು ಹೋದಾಗ ಏನಾಗುತ್ತೆ, ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಏನೋ ಒಂದು ಕಾನ್ಫಿಡೆನ್ಸ್ ಬರ್ತಾರೆ ಅವರು, ಏನೋ ಒಂದಷ್ಟು ಮಾತಾಡ್ಬೋದು. ಈಗ ಮುಂದೆನೇ ಮುಂದೆ ಒಂದು ಮಾತಾಡ್ತಾರೆ, ಹೋಗ್ತೀವಿ ಇವ್ನು ಯಾವ ಸಿನಿಮಾ ಮಾಡನ್ರಿ, ಸೂರ್ಯ ಬಂದಾರ ಮಾತಾಡೋಕ್ಕಿಲ್ಲಿ ಅಂತ ಮಾತಾಡ್ತಾರೆ ಜನ.
ಹ್ಮ್ ಹ್ಮ್
ಅವ್ರು ಮುನ್ ಮುಖಸ್ತುತಿಗೆ ಹೇಳದೇ ಇರ್ಬೋದು, ಎಷ್ಟು ದಿವಸ ಆಯ್ತು ಅವ್ರು ಸಿನಿಮಾ ಮಾಡಿ, ದೇಶದ ಸಿನಿಮಾದ ಬಗ್ಗೆ ಮಾತಾಡ್ತಾರೆ ಇವರು ಅಂತ ಮಾತಾಡ್ತಾರೆ. ಈಗ ನಾನೇನೇ ಸಿನಿಮಾ ಮಾಡಿದಲ್ಲೇ ಸಿನಿಮಾದ ಬಗ್ಗೆ ಮಾತಾಡೋಕೆ ಅವ್ರು ಏನಂತೀರಿ ನೀವೇ? ಈಗ ಒಂದು ನಿನ್ಗೆ ಯಾವ ನೈತಿಕತೆ ಇದೆ ಅಂತ ಕೇಳಲ್ವಾ? ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಲ್ಲ ಫಸ್ಟು. ನಾನೆಷ್ಟು ಸಜ್ಜನ, ನಾನೆಷ್ಟು ಪ್ರಾಮಾಣಿಕ, ನಾನೇನು, ನಾನು ಇದನ್ನು ಮಾತಾಡಬೇಕು ಅಂದ್ರೆ ನನಗೇನು ಹಕ್ಕಿದೆ, ಈಗ ನಾನು ಹೆಂಗೆ ಗುರ್ಸ್ಕೊಂಡಿದ್ದೀನಿ ನಾನು? ಇಷ್ಟು ಪ್ರಶ್ನೆಗಳನ್ನ ನಮಗೆ ನಾವು ಹಾಕೊಂಡ್ಬಿಟ್ರೆ ಬಹುಶಃ ಈ ಪ್ರಶ್ನೆ ಉದ್ಭವಿಸಲ್ಲ.
ಹ್ಮ್ ಹ್ಮ್
ಅದನ್ನ ಮಾಡೋ ಜನ ಕಡಿಮೆ. ಯಾರು ಆತ್ಮವಿಮರ್ಶನೆ ಮಾಡ್ಕೊಳ್ಳೋ ಸಂಖ್ಯೆ ಕಡಿಮೆ ಆಗೋಯ್ತು ಆವಾಗ ಈ ಸಮಸ್ಯೆಗಳು ಆರಂಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಆತ್ಮಗಳೆಲ್ಲ ಬಿಡಿ, ಹಂಗಾಗಿ ಆತ್ಮವಿಮರ್ಶೆ ಮಾಡ್ಕೊಳ್ಳೋ ಪ್ರಶ್ನೆ ಬರಲ್ಲ ಅವರೆಲ್ಲ.
ರಾಜ್ಕುಮಾರ್ ಅವರಿದ್ದ ಇದ್ದಾಗ ಒಂದು ಬೇರೆ ಲೆವೆಲ್ ಆಫ್ ಇದಿತ್ತು ಚಿತ್ರರಂಗ. ಒಂದು ಒಂದು ರೀತಿ ಅವರು ಒಂದು ಮಾತು ಹೇಳಿದರೆ ಮುಗೀತು, ಚಿತ್ರರಂಗ ಒಗ್ಗಟ್ಟಾಗ್ತಿತ್ತು. ಅದಾದಮೇಲೆ ಅಂಬರೀಷ್ ಅವರು ಒಂದು ಲೆವೆಲ್ಲಿಗೆ ಅದನ್ನು ಚೆನ್ನಾಗಿ, ಅವ್ರ ಲೆವೆಲಿಗೆ ಅಲ್ಲ ಅಂದ್ರೂ ಒಂದು ಲೆವೆಲ್ಲಿಗೆ ಅವ್ರ ಕೆಪಾಸಿಟಿಗೆ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಬಂದರು ಕೊನೆವರೆಗೂ. ಈಗ ನಾಯಕತ್ವದ ಕೊರತೆ ಕಾಣಿಸ್ತಾ ಇದೆ.
ಸರ್, ಆ ಕೊರತೆ ಉಲ್ಬಣ ಆಗಿದ್ದು ಎಲ್ಲಿ ಅಂತಂದರೆ ನಮ್ಮ ಕೆಲವು ನಿರ್ಮಾಪಕರುಗಳಿಂದ ಈ ಥರದ್ದು ಅವರವರೇ ಒಂದೊಂದು ನಾಯಕರಿಗೆ ನೀವೇನು ಕಡಿಮೆ ನೀನೇನು ಕಡಿಮೆ ಅಂತೇಳಿ ಅವ್ರಿಗೆ ಹಾಕ್ಕೊಟ್ಟು ಹೇಳ್ಕೊಟ್ಟು ಈ ಥರದ್ದು ಒಂದಷ್ಟು ಜನ ಅಲ್ಲಿ ಒಡಕುಗಳನ್ನ ಉಂಟು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನೀವೇನು ಕಡಿಮೆನಾ, ನೀವು ನೀವೇನು ಕಡಿಮೆನಾ?
ಹೀರೋಗಳ ಮಧ್ಯದಲ್ಲಿ ಹಾಂ ಹ್ಞೂ
ಅಲ್ಲಿ ನಮ್ಮ ನಿರ್ಮಾಪಕ ಅಥವಾ ನಮ್ಮ ಈ ಈ ಇಂಡಸ್ಟ್ರಿಲಿ ಇರ್ತಕ್ಕಂಥವ್ರ ಕೊಡುಗೆನೂ ಇದೆ.
ಹ್ಞೂ ಹ್ಞೂ
ಎಲ್ಲರೂ ಸುಮ್ಮ ಸುಮ್ಮನೆ ಅದು ಸೃಷ್ಟಿ ಆಗಕ್ಕೆ ಸಾಧ್ಯ ಇಲ್ಲ.
ಈ ಹೀರೋಗಳ ತಪ್ಪು ಅಂತ ಹೇಳೋಕ್ಕಾಗಲ್ಲ,
ಅದು ಸ್ವಲ್ಪ ಇರ್ಬೋದು, ಅದು ಹುಳಿ ಹಿಂಡವರು ಇದ್ದಾರೆ, ಹುಳಿ ಹಿಂಡದೇ ಇರೋರು ಇದ್ದಾರೆ, ಆ ಹುಳಿ ಹಿಂಡಿರೋರು ಇದ್ದಾರೆ, ಹಿಂಡದೇ ಇರೋರು ಇದ್ದಾರೆ, ಎಲ್ಲರೂ ಒಟ್ಟಿಗೆ ಹೋಗಬೇಕು ಅಂತ ಅವ್ರಿಗೆ ಎಲ್ಲರಿಗೂ ಹೇಳಿರೋರು ಇದ್ದಾರೆ.
ಇರ್ತಾರೆ. ಹ್ಞೂ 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 ಹ್ಞೂ
ಆದರೆ ಕೆಟ್ಟದ್ದು ಬೇಗ ತಲೆಗೆ ಹೋಗುತ್ತೆ.
ಹ್ಞೂ
ಎಸ್, ನಾನೇನು ಕಡಿಮೆ ಅನ್ನೋದೇನೋ ಒಂಚೂರು ತಲೆಗೆ ಬರೋ ಥರ. ಇವರು ಪಕ್ಕವಾದ್ಯಗಳು ನುಡ್ಸೋರವರಲ್ಲ,
ಹ್ಞೂ
ನುಡ್ಸಿಬಿಟ್ಟು ಒಂದಷ್ಟು ಕಲ್ಲು ಹಾಕಿದ್ದಾರೆ ಅಂತ ನಾನು ಭಾವಿಸ್ತೇನೆ, ನನಗೆ ಗೊತ್ತಿರಂಗೆ.
ಓಕೆ ಓಕೆ ಓಕೆ
ಯಾಕೆ ಅಂತ ಎಷ್ಟೋ ಸತಿ ravichandran ಹೊಂದ್ಕೊಂಡು ಹೇಳೋದು. ನಾನು ಹೇಳಿದೆ, ಅಟ್ಲೀಸ್ಟ್ ಅಣ್ಣ ನೀನು ಎಲ್ಲರನ್ನೂ ತರ್ಲಿಕ್ಕೆ ಸಾಧ್ಯ ಆಗುತ್ತೆ, ಎಲ್ಲರಿಗೂ ಒಂಚೂರು ಮಾತಾಡ್ಲಿಕ್ಕೆ ಧೈರ್ಯ ಇದೆ, ಆಮೇಲೆ ಒಬ್ಬ ಸೀನಿಯರ್ ಇದ್ದೀರಿ, ಶಿವಣ್ಣ ಅವ್ರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ಇಬ್ಬರು ಹಿರಿಯರಿದ್ದೀರಿ, ದಯವಿಟ್ಟು ಇದೊಂದು ದೋಣಿನ ಸಾಗಿಸಿ ಇಬ್ಬರು ಬಂದು.
ಹ್ಞೂ ಹೌದು
ಯಾಕೆಂದರೆ ಶಿವಣ್ಣ ಒಂದು ರೀತಿ ಹ್ಯಾಂಡಲ್ ಮಾಡಿದ್ರೆ ravichandran ಇನ್ನೊಂದು ರೀತಿ ಹ್ಯಾಂಡಲ್ ಮಾಡ್ತಾರೆ.
ಹೌದು.
ಬಹುಶಃ ಅವರಿಬ್ಬರು ಮಾತಿಗೇನು ವಿರೋಧ ವ್ಯಕ್ತಪಡಿಸುವಂಥ ಯಾರು ಕಲಾವಿದರಿಲ್ಲ ನನಗೆ ಗೊತ್ತಿರೋಕ್ಕೆ.
ಹೌದು ಹೌದು
ಅವರಿಬ್ಬರಿಗೂ ರೆಸ್ಪೆಕ್ಟ್ ಮಾಡೇ ಮಾಡ್ತಾರೆ ಎಲ್ಲ ಕಲಾವಿದರು. ಅದಕ್ಕೆ ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡ್ರೆ ಬಹುಶಃ ಮತ್ತೆ ಮುಂಚೂಣಿ ತರಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ನಮ್ಮ ಪಕ್ಕವಾದ್ಯದವ್ರು ಕೆಲಸ ಮಾಡದಿದ್ರೆ ಸಾ ಸರಿ ಹೋಗುತ್ತೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.